ಇವತ್ತಿನ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಇವತ್ತಿನ ಗೆಸ್ಟ್ ಯಾರು ಗೊತ್ತಾ? ಇವ್ರು ನಮ್ಮ ಬಾವ, ಇವ್ರು ನಮ್ಮ ಅಕ್ಕ. ಸ್ಕೂಲ್ ಟೈಮಲ್ಲಿ, ಕಾಲೇಜ್ ಟೈಮಲ್ಲಿ ಯಾರು ಹೋಗಿಲ್ಲ.
ಇಲ್ಲ, ಸ್ಕೂಲ್ ಟೈಮಲ್ಲೇ ಸಿಕ್ಕಿದೀವ್ರು. ನಾನು ಕೊಡಲ್ಲ.
ಒಂದ್ ಕಿಸ್ ಕೊಡು.
ಸುತ್ತ ಎಲ್ಲಾರು ಇದ್ದಾರೆ, ಕೊಡಲ್ಲ. I love you Divya, I love you Divya, I love you Divya. ಸಾಕಾ? Rose ಎಷ್ಟು ಬಾಡಾಗಿದೆ ಗೊತ್ತಾ?
ಹ್ಮ್ ಕವ್ಯ ಸಿಕ್ತು ನೋಡು.
ಹಾಂ,
ಇವೆಲ್ಲ ನಿಮ್ಗೆ ಗೊತ್ತು.
ಒಂದೇ ಕೌಂಟ್ ಮಾಡ್ಕೊಳಮ್ಮ.
ಆಯ್ತು.
ಟೂ.
ಫೋರ್ ಫೈವ್.
ಇಟ್ಟು ಆಯ್ತಾ?
ಕೀರ್ತನ್, ನೀನ್ ಸೆಲೆಕ್ಟ್ ಮಾಡು
ಏಯ್
ಏನಿಬ್ರು ಕೈ ತೋರ್ಸಿದ್ರೆ ಯಾರಿಗೆ?
ನೀ ಸೆಲೆಕ್ಟ್ ಮಾಡ್ಕೊ.
ಪ್ಲೀಸ್.
ಸೆಲೆಕ್ಟ್ ಮಾಡ್ಬೇಕು ತಾನೆ? ನೀವೇ ಸೆಲೆಕ್ಟ್ ಮಾಡಿರಂತ ತಡಿ
ಫಸ್ಟ್. ಧನುಷ್, ದಿವ್ಯಾ.
ತೋರಿಸ್ತೀನಿ. ಹ್ಮ್ ಯಾರು ಫಸ್ಟ್ ಸೆಲೆಕ್ಟ್ ಮಾಡವ? ಹ್ಮ್
ಇದೆ.
ಒಬ್ರು ಒಂದ್ ಸೆಲೆಕ್ಟ್ ಮಾಡ್ರಿ.
ಇದು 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 ಇದು
ಇದು ಇಬ್ರು ಫೇಲ್ ಹೋಗಡೆ, ಇಬ್ರು ಕಂಡುಹಿಡಿಲಿಲ್ಲ.
ಯಾಕೆ?
ಬೇರೆ ಬೇರೆ ಚೂಸ್ ಮಾಡ್ರೆ ತಾನೆ ಒಬ್ರದ್ದು ಇದು ಒಬ್ರದ್ದು ಅಂತ ಗೊತ್ತಾಗುತ್ತೆ.
ಹೌದು,
ಇಬ್ರು ಒಂದೇ ಸೆಲೆಕ್ಟ್ ಮಾಡಿದ್ರೆ
ಅದಾಗ ಇನ್ನೊಂದ್ಸಲ ಕೇಳು.
ಆಯ್ತು, ಇನ್ನೊಂದ್ಸಲ ಕೇಳು.
ಇಬ್ರು ಬೇರೆ ಬೇರೆ ಸೆಲೆಕ್ಟ್ ಮಾಡಬೇಕು.
ಸ್ವಲ್ಪ ಬೇಗ.
ಬೇಗ.
ಹಾ,
ಟ್ರೂತ್ ಆರ್ ಡೇರ್?
ನಾನ್ ಕೇಳ್ಬೇಕಾ?
ನಾನ್ ಕೇಳಿದ್ದು ಟ್ರೂತ ಬೇಕಾ ಡೇರ್ ಬೇಕಾ ಅಷ್ಟೇ.
ಏನ್ ಸಾಕು?
ನೀನು ಡೇರ್ ಡೇರ್. ಬಾವನ್ ಎತ್ಕೊಂಡು, I ಮೀನ್ ಉಪ್ಪು ಮೂಟೆ ಮಾಡ್ಕೊಂಡು ಅಲ್ಲಿಂದ ಒಳ್ಳೆ ಟೆನ್ ಸ್ಟೆಪ್ಸ್ ಆದ್ರೂ ಬರ್ಬೇಕು, ಅದೇ ಡೇರು.
ಹಾ,
ಹೇಳ್ತಿ ಹೇಳ್ದೆ ಅಲ್ವಾ, ಫುಲ್ಲು ಡೇರ್ ತಗೋತೀನಿ, ಡೇರ್ ಮಾಡು.
ಬಾ
ಆಯ್ತು, ಡೇರ್ ಅಕ್ಸೆಪ್ಟ್ ಮಾಡು ಬಾ.
ಅಕ್ಸೆಪ್ಟ್ ಬಾ.
ನಾನು ಎತ್ಕೊಂಡು ಹೋಗ್ಬೇಕಾ?
ಹ್ಞೂ,
ಯಾವ ಥರನಾರು ಎತ್ಕೊಂಡು, ಅದು ನಿನ್ನ ಇಷ್ಟ ಒಟ್ನಲ್ಲಿ.
ಏ ಬೇಡ, ನಾನು ಚೇಂಜ್ ಮಾಡ್ತಾ ಇದ್ದೀನಿ ನನ್ನ ನಿರ್ಧಾರವನ್ನು.
ನೋ ಡೇರ್ ಅಂದ್ಮೇಲೆ ಡೇರ್.
ನೋ ಚೇಂಜ್ ಆಗಲ್ಲ ಅಂದ್ರೆ ಒಂದೊಂದು ಪಾಯಿಂಟ್ ಹೋಗುತ್ತಷ್ಟೇ.
ನನ್ನ ನಿರ್ಧಾರವನ್ನು ಚೇಂಜ್ ಮಾಡ್ತಾ ಇದ್ದೀನಿ.
ಏ, ಒಂದ್ ಪಾಯಿಂಟ್ ಹೋಗುತ್ತೆ ಬಾ.
ಮೂರು ಆಪ್ಷನ್ ಕೊಟ್ಬಿಡು ಕ್ವಶನ್ಗೆ.
ಏ ಫಸ್ಟ್ ಸಲ ಮೂರ್ ಆಪ್ಷನ್ಸ್ ಕೊಡ್ಬೇಕು, ಚಾನ್ಸ್ ಕೊಡ್ಬೇಕು.
ಅವ್ರು ಸೆಟ್ ಮಾಡ್ಕೊಳ್ಳಿ.
ಏನಿಲ್ಲ ಬಾ,
ಏ ಇಲ್ಲ,
ಯಾವ್ದು ನಿನ್ನ ಆಪ್ಷನ್? ಟ್ರೂತ್ ಅಂಡ್ ಡೇರಲ್ಲ ಆಪ್ಷನ್ ಇರಲ್ಲ.
ಆಪ್ಷನ್ ಇರಲ್ಲ.
ಪರವಾಗಿಲ್ಲ ಬಾ.
ಇದು ತುಂಬಾ ರಿಸ್ಕ್ ಆಗಿರೋದು ಹೇಳ್ತಾ ಇದ್ದೀರಾ.
ಅದೇನೆ. ಏ ಬೇರೆದೇಳು.
ಒಂದ್ ಫೈವ್ ಸ್ಟೆಪ್ಸ್ ರೆಡ್ಯೂಸ್ ಮಾಡ್ತೀನಿ, ಟೆನ್ ಸ್ಟೆಪ್ಸ್ ಇಂದ ಫೈವ್ ಸ್ಟೆಪ್ಸ್.
ಯಾ
ಹೆಂಗೆ?
ಹೆಂಗೆ ಇತ್ತು? ಓಕೆ, ನಾನೇ ಇಲ್ಲಿ ಕುತ್ಕೊಂಡು ಹೋಯ್ತು ನಡುಬಿಡು ಕಡೆಗೆ ಡೌನ್ ಇದೆಯಾ?
ಉಳ್ಕೊಂಡು ಹೋಗ್ಬಿಟ್ಟಿರೋ ಹಂಗೇನೆ ಇಬ್ರು.
ಈಸಿ ನೋಡು. ನಿಂತ್ಕೋ, ಇಕ್ಕೋತಿ ಹಿಂದೆಗಡೆ ಇಟ್ಕೊಂಡ್ರೆ ಇನ್ನ ಆಗಲ್ಲ, ಊಟ ಆಗಲ್ಲ, ಕಷ್ಟ, ಊಟ ಆಗಲ್ಲ ಅದಕ್ಕೆ.
ಉಪ್ಪು ಮೂಟೆ ಮಾಡ್ಕೊಂಡೈತಿಯ?
ಏಯ್
ನೋಡ್ಸ್ಕೊಂಡೆ ಕರ್ಕ ಬಾ ಆಯ್ತು.
ವಿಡಿಯೋ ಮಾತ್ರ
ಎತ್ಕೊಂಬ, ಎತ್ಕೊಂಬರೋದ್ ಮ್ಯಾಟ್ರ್ ಇರೋದು, ಶೂಗಿ ಎಲ್ಲ ಮ್ಯಾಟ್ರ್ ಇಲ್ಲ.
ಹೌದು, ಹೆಂಗ್ ಎತ್ಕೊಬತ್ತೀಯ?
ನೋಡ್ಕೊ.
ಏನು ಫೈವ್ ಸ್ಟೆಪ್ ಅಷ್ಟೇ?
ಹೌದು.
ಹ್ಮ್ ಹೌದು.
ಹ್ಮ್
ಹ್ಮ್
ಏನು? ಓಕೆ
ಓಕೆ, ಆಮೇಲೆ
ಹೆಂಗ್ ಅಲ್ಲಿಂದ ಒಟ್ಟು ಐದು ಸ್ಟೆಪ್ಪು ಈಗ ಮಾಡ್ಲಪ್ಪ.
ನೀ ಕಾಲ್ ಮೇಲೆ ನಿಲ್ಸ್ಕೊಬಿಡು.
ನಿಂತ್ಕೋ, ಕೊಡಿ ಹಿಂದೆ ಕೊಡಿ ಅಷ್ಟೇ ಹೇಳೋದು, ಏನು ಮಾಡೋಕ್ಕಾಗಲ್ಲ.
ಹಾ
ನಿನಗೆ ಈಸಿ ನೋಡು.
ಹಿಂಗ್ ಹಿಂಗ್ ನಿಂತ್ಕೋ, ಉಲ್ಟಾ ಹೆಂಗ್ ನಡ್ಕೋ ಬತ್ತೀಯಾ?
ಫುಲ್ ನಿಂತ್ಕೊಳ್ಳಲ್ಲ, ಅರ್ಧ ಹೆಂಗಾರು ಹೋಗಿ, ಹಿಂಗೆ ಮುಂದೆ ಹೋಗ್ತೀನಿ, ಹಿಂದೆ ಹೋಗ್ತೀಯಾ, ಹೆಂಗ್ ಹೋಗ್ತೀಯ ಹೇಳು.
ಹಾ ಆಯ್ತು.
ಹಿಂದೆ ಹೋಗ್ಬೇಕು ನಾನು, ಮುಂದೆ ಹೋದ್ರೆ ನೀನು ನಡೆಸ್ತಾರೆ ಅನ್ಸುತ್ತೆ ಅಲ್ವೇನೆ?
ಹ್ಮ್ ಹೌದು.
ನಿಂತ್ಕೊಳ್ಳೋ ಆಯ್ತು, ನಾನು ಇಡ್ತೀನಿ. ನಿಂತ್ಕೊ ಹೋಗ್ಲಿ, ನಿಂತ್ಕೋ
ಹಾ ನಿಂತ್ಕೊಬಿಡ್ಲಾ?
ಹಾ ಆಯ್ತು, ಇನ್ನೇನ್ ಮಾಡಕ್ಕಾಗಲ್ಲ, ನಿನ್ ಕೈಲಿ ಆಗಲ್ಲ.
ನೀನ್ ಡೇರ್ ತಗೊಂಡ್ರೆ ಅವ್ರು ಮಾಡ್ಬೇಕು.
ನಿಂತ್ಕೋ ಹೋಗ್ಲಿ.
ಪಾಸ್ ಮಾಡ್ತಾ ಇದ್ದಾರೆ ದಿವ್ಯಾ.
ಈಗ ಹಿಂಗ್ ಮಾಡು, ಕೌಂಟ್ ಮಾಡ್ಕೊಳಮ್ಮ.
ಹಾ ಓಕೆ.
ಆಯ್ತು,
ಟೂ
ಫೋರ್ ಫೈವ್
ಇಟ್ಟು ಆಯ್ತಾ? ನೀನು ಓಕೆನಾ?
ಒನ್ ಆಯ್ತಾ ಕೀರ್ತನ?
ಏ ಫೈವ್ ಆಯ್ತು.
ಫೋರ್.
ಏ ಫೈವ್ ಆಯ್ತು.
ಹ್ಮ್ ಆಯ್ತು ಬಿಡು.
ಫೈವ್
ಓಕೆ.
ನನ್ಗೊಂದು ಪಾಯಿಂಟು.
ಟಾಸ್ಕ್ ಮಾಡೋದು ಅವರು.
ನೀನ್ ಮಾತ್ರ ಡೇರ್ ಮಾಡ್ಲಿಲ್ಲ.
ಇನ್ನೊಂದು ಡೇರೆ ಈಗಲೇ ಬಿಡು.
ಇಬ್ರು ಡೇರೆ. ಅಲ್ಲೋಗ್ಬಿಟ್ಟು I love you Divya ಅಂತ ಮೂರ್ ಸತಿ ಕೂಗ್ಬೇಕು.
ಪಾಪ ಅವ್ರಿಗೆ ಮಾತ್ರ ಈಸಿ ಕೊಡ್ತಾರೆ, ನಮ್ ದಿವಿಗ್ ಮಾತ್ರ ಎಲ್ಲ ಕಷ್ಟ.
ಡೇರ್ ಅಂದ್ರೆ ಡೇರ್ ಅಷ್ಟೇ.
ನನ್ಗೆ ಕಷ್ಟ.
ನೋಡು ಸಿ
ಸರಿ ಅಲ್ಲಿ ಆಲ್ಮೋಸ್ಟ್ ಮೂರ್ ಜನ ಮೆಂಬರ್ಸ್ ಆದ್ರೂ ಇರ್ಬೇಕು.
ಏನ
ಯಾರು ಮೂರ್ ಜನ ಇರ್ಬೇಕು.
ಚೇಂಜ್ ಮಾಡಕ್ಕಂಗಿಲ್ಲ, ಅಲ್ಲಿ ಜಸ್ಟ್ ಅಲ್ಲಿ ಹೋಗೋದಷ್ಟೇ.
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ನಾನು ಹೇಳಿದ್ದು ಇಲ್ಲ, ಅಲ್ಲಿ ನಾನ್ ತೋರ್ಸಿದ್ದು.
ಅಲ್ಲೆಲ್ಲ ಇಲ್ಲ, ಇಲ್ಲಿಗಷ್ಟೇ ಹೋಗೋದು ನಾವು. ಇಲ್ಲಿ ಇಲ್ಲಿ ಇಲ್ಲ ಅಷ್ಟೇ.
ನೀವ್ ಯಾವ್ದು ಅಂತ ಹೇಳಿದ್ದು, ನಾನು ಅಲ್ಲಿ ಅಂದೆ, ಎಲ್ಲಿ ಅಂತ ನಾನು ಹೇಳ್ತೀನಿ.
ಮೂರು ಜನದ ಆಯ್ತು. ಓಕೆ, ಮೂರು ಜನ ಹೇಳಿದಿವಲ್ಲ,
ಹ್ಮ್
ಮೂರ್ ಜನ ನಾವಿದ್ದೀವಲ್ವಾ?
ಇಲ್ಲೇ ಕೂಗ್ತೀನಿ. ನೀವೇ ಅಲ್ಲೇ ಹೋಗ್ತೀನಿ ಬನ್ನಿ, ಅಲ್ಲೇ ಹೇಳ್ತೀನಿ ಬನ್ನಿ.
ಓ ಕರೆಕ್ಟ್.
ಆಯ್ತು.
ಇಲ್ಲೇ ಹೇಳ್ಬಿಡ್ಲಾ
ಹಾ ಇಲ್ಲೇ ಹೇಳಿ.
ಮಾಮ? I love you Divya, I love you Divya, I love you Divya. ಸಾಕಾ? ಓಕೆ, ಆಯ್ತಾ? ಮೂರು ಜನ ಇಲ್ಲೇ ಇದ್ದೀರಾ.
ಪಾಪ ನಮ್ ದಿವ್ಯಾ
ಹ್ಮ್ ಸೆಕೆಂಡ್
ಎಲ್ಲ ಕಷ್ಟ.
ತಿರ್ಗೆ ಡೇರಾ ಟ್ರೂತ?
ಟ್ರುತ್.
ಟ್ರೂತ್
ಟ್ರೂತ್. ಓಕೆ.
ಇಷ್ಟೇ ನಿಂದು?
ಹ್ಮ್ ಟ್ರೂತಾ?
ಟ್ರೂತ್ ಈಸಿಯಾ?
ಹ್ಮ್
ಫಸ್ಟ್ ಕಿಸ್ ಆಗಿದ್ಯಾ?
ಆಗಿದೆ.
ಆಗಿದ್ರೆ ಎಲ್ಲಿ?
ಎಲ್ಲಿ?
ಒಂದೇ ಕ್ವಶನ್ ಮುಗೀತು.
ಏನು ಆಗಿದ್ರೆ ಎಲ್ಲಿ?
ಏ ಏನು ಕ್ವಶನ್ ಮುಗೀತು. ನೀವೇನಂತ ಕೇಳ್ಬೇಕಾಯ್ತು? ಫಸ್ಟ್ ಕಿಸ್ ಆಗಿದ್ಯಾ, ಅದು ಎಲ್ಲಾಗಿದೆ ಅಂತ ಕೇಳ್ಬೇಕಿತ್ತು ನೀವು.
ಇಲ್ಲ ಇಲ್ಲ ಇಲ್ಲ, ಎಲ್ಲಿ ಅಂತಾನೆ ಹೇಳ್ಬೇಕು.
ಅದೆಲ್ಲ ಇಲ್ಲ.
ಇದ್ಯಾವ ಕ್ವಶನ್ ಕೀರ್ತನ? ಬಾ ಕೀರ್ತನ ಅಲ್ಲಿಗೆ.
ಏ ಅವೆಲ್ಲ ಇಲ್ಲ, ಮುಗೀತು.
ನೆಕ್ಸ್ಟ್ ಕ್ವಶನ್ ಅದೇ ಬಿಡಂಗಾದ್ರೆ.
ಆಯ್ತು ಕೇಳು, ನಾನು ಡೇರ್ ಕೇಳ್ತೀನಿ.
ಹಾಗಾದ್ರೆ ಬಾ ದಿವಿನ್,
ಸಾರ್ ಬರ್ತೈತಿ. ಅವ್ರ ಟ್ರೂತ್ ಆಯ್ತಲ್ಲ, ನಿಮ್ ಡೇರ್ ಇವಾಗ.
ಅವ್ರದ್ದು ಇರೋದು ಈಗ ಅಂದ.
ನಿಮ್ ಡೇರೀಗ
ಹೌದಾ?
ನೀವೇ ತಾನೇ ಡೇರ್ ಇದು.
ಹ್ಮ್
ದಿವ್ಯಾ ತರ ಟೂ ಮಿನಿಟ್ಸ್ ಇಮಿಟೇಟ್ ಮಾಡಿ.
ಮೂರು ಮಿನಿಟ್ಸಾ?
Full two minutes
Two minutes one minute
ಆಯ್ತು, thirty second. Okay, thirty seconds.
thirty seconds ಪೂರ್ತಿ ಫುಲ್ ಬಾಡಿ ಲ್ಯಾಂಗ್ವೇಜು ವಯಸ್ಸು ಯಾವ್ದಾದ್ರು.
ಬಾಡಿ ವಾಯ್ಸೇ ಬರೋ ಬಾಡಿ ಲ್ಯಾಂಗ್ವೇಜ್ ಅಂತೀಯ?
Okay, voice ಸಾಕಾಯ್ತು.
ನನ್ನ ವಾಯ್ಸ್ ಸಾಕು.
ನೀನ್ ಮಾತಾಡೋದ?
ದಿವ್ಯ, ನೀವು ಧನುಷ್ ಆಗಿರ್ಬೇಕು ಇವಾಗ, ಓಕೆ? ಹ್ಞೂ
ಓ ನಾನು
ಓಕೆ. ಇಲ್ಲ ಇಲ್ಲ, ನೀನು ಔಟ್ ನೀನು.
ಫಸ್ಟ್ ಟಾಸ್ಕು
ಆಯ್ತು, ಔಟು. ಫೈವ್ ಆಯ್ತು, ಒನ್ ಪಾಯಿಂಟ್ ಮಾಡಿಕೊ, ಆಯ್ತು.
ಅವಾಗ ನೀನು ಅವಾಗ ನಿನ್ ಕೊಟ್ಟಿದ್ರಲ್ಲ, ಹಂಗೆ ನಿಮಗೆ ಪಾಸ್ ಮಾಡಿದ್ದಾರೆ, ನೀವು ಹೇಳ್ಬೋದು ಇವಾಗ.
ಹೇಳಿ
ನೀನ್ ನಂತರನೇ ಇರ್ಬೇಕು, ಓಕೆನಾ?
ನೋಡುವ.
ನೋಡುವ.
ಆಯ್ತು,
ಹ್ಞೂ ಹ್ಞೂ
ಹ್ಮ್ ಏ ಕೀರ್ತನ, ಒಂದ್ ಮಾರ್ಕ್ ನನಗೆ ಬರುತ್ತೆ ಇವಾಗ.
ಓಕೆ,
ಸರಿ ಆಯ್ತು, ಹ್ಮ್, ಮಾಡು. ಹ್ಮ್ ಹ್ಮ್
ಇವಾಗ ನೀವು ಧನುಷ್ ಆಗಿರ್ಬೇಕು, ಅವರು ದಿವ್ಯ ಆಗಿರ್ತಾರೆ. ಹ್ಞೂ
ಹ್ಮ್ ಹೇಳು.
ಯಾವ್ದು ಬಗ್ಗೆ ಅಂತ ಬಿಡು.
ನೆನಪೇ ಇಲ್ಲ, ಏನು ಗೊತ್ತೇ ಇಲ್ಲ.
ನೋಡುವ,
ಒಂದ್ ಕಿಸ್ ಕೊಡು.
ಸುತ್ತ ಎಲ್ಲಾರು ಇದ್ದಾರೆ, ಕೊಡಲ್ಲ. ಇದೇ ಡೈಲಾಗ್ ಹೇಳುದು. ಯಾರು ಇಲ್ದೇ ಇರ್ಬೇಕಾದ್ರೆ ಕೊಡ್ತೀನಿ.
ನೋಡಿ ಇಲ್ಲಿ ಯಾರು ಇಲ್ಲ. ಇಲ್ಲಿ ಯಾರಾದ್ರೂ ಇದ್ದಾರಾ?
ಕಣ್ಮುಂದೆ ಇವ್ರು ನನಗೆ, ಅವರಿಬ್ಬರು ಕಳ್ಸು ಕೊಡ್ತೀನಿ.
ನೀನ್ ನಂತರ ಮಾಡ್ಬೇಕು, ನೀನು ನಿಂತರ ಅಲ್ಲ.
ನೀನು ನೀನು ಅದೇ ಹೇಳೋದು, ನೀನು ಇನ್ನೇನು ಹೇಳ್ತೀಯಾ?
ಅಷ್ಟೇ.
ಅಷ್ಟೇ.
ಆಮೇಲೆ ಏನಾಗುತ್ತೆ? ಮುಂದುವರ್ಸಿ.
ತರ್ಟಿ ಸೆಕೆಂಡ್ಸ್ ಹೇಳಿದ್ದು.
ಹ್ಞೂ, ಮಾಡಿ ಮಾಡಿ.
ಇಲ್ಲಿ ಯಾರು ಇಲ್ಲ ಅಂತ ಅನ್ಕೊಬೇಕು, ಓಕೆನಾ?
ಹ್ಞೂ
ಹ್ಮ್ ನಾವ್ಯಾರು ಇಲ್ಲ.
ನಂಗೆ ಗೊತ್ತಿಲ್ಲ, ಕೊಡು.
ಕಾವ್ಯ ನೋಡ್ತಾ ಇದ್ದೆ.
ಇಲ್ಲ ಹೋಗು, ನಿನ್ ಜೊತೆ ಮಾತಾಡೋಲ್ಲ ನಾನು. ಕೊಡಲ್ಲ ಹಿಂಗೆ.
ಎರಡು ಸೆಕೆಂಡ್ ಆಯ್ತಾ?
ಕೊಡಕ್ಕೆ ಹೋಗ್ತಿದ್ದಾರೆ.
ನಾನು ಕೊಡಕ್ಕೆ ಬಂದಿದ್ದು.
ನಾನ್ ಕೊಡಲ್ಲ, ನೀನ್ ಕೊಡಲ್ಲ ಅಂತಾನೆ ಇರ್ಬೇಕು ನೀನು. ಸರಿ ಆಯ್ತು, ಕೋಪ ಮಾಡ್ಕೊಂಡು ನಿಂತ್ಕೋ.
ಏಯ್, ನಾನು ದಿವ್ಯಾ, ಏನ್ ಬೇಕಾದ್ರೆ ಮಾಡ್ಬೋದಲ್ಲ, ಧನುಷಾಗೆ ಇರು.
ಇಷ್ಟೇನಾ ದಿವ್ಯಾ?
ಇಷ್ಟೇ.
ಕೀರ್ತನ ಆ್ಯಕ್ಟ್ ಹೇಗಿತ್ತು ಹೇಳ್ಬೋದು.
ಏಯ್ ಇಷ್ಟೇ. ಸರಿ ಏ ಕಾವ್ಯ, ಇನ್ನು ಮುಂದೆ ಇದೆ.
ಹಾಂ ಹಾಂ ಓಕೆ.
ಹಾ ಸರಿ ಆಯ್ತು, ಬಾ ಮನೆಗೆ ಹೋಗೋಣ.
ಹ್ಞೂ
ನನ್ಗೆ ಇಷ್ಟು ಬೇಗ ಬರೀಬಾರ್ದು, ಇಷ್ಟ ಇಲ್ಲಮ್ಮ, ಇಷ್ಟ ಇಲ್ಲ.
ನಾನು ಹೇಳ್ತೀನಿ ಹಿಂಗೆ, ಸರಿ ಬಾ.
ಆಯ್ತು, ಈಗ ಹೇಳೋದು.
ಆಯ್ ಇಷ್ಟೇ ಸಾಕು.
ಇನ್ನು ಟೈಮ್ ಇದೆ, ಸಂಜೆ ಆರು ಗಂಟೆವರೆಗೂ ಬಸ್ ಇದೆ, ಅಲ್ಲಿವರೆಗೂ ಇಲ್ಲೇ ಇರ್ಬೋದು. ಕಾಮನ್ ಡೈಲಾಗ್ ಇದು. ಹ್ಮ್ ಎಲ್ಲಿಗೆ ಹೋಗೋಣ?
ನಾನೇ ಗೆದ್ದೆ ಇವಾಗ.
ಯಪ್ಪ, ಕೀರ್ತನ ನೋಡಿ.
ಏಯ್, ಪರ್ಫಾರ್ಮೆನ್ಸ್ ಎಲ್ಲ ನಂದು, ಪಾಯಿಂಟ್ ಮಾತ್ರ ನಿನಗೆ.
ಹಾಗಾದ್ರೆ ಫಸ್ಟ್ ಒಂದು ಪಾಯಿಂಟ್ ಇತ್ತಲ್ಲ, ಅದು ಅವ್ರು ಕೊಟ್ಬಿಡ್ತೀಯಾ?
ಏನಕ್ಕೆ
ಕಾಲ್ ಮೇಲೆ ಹಿಡ್ದಿದ್ದು.
ಅವ್ರು ತಾನೇ ನಡೆಸಿದ್ದು.
ಇವಾಗ ಈಕ್ವಲ್ ಇಬ್ರು.
ನೀನು
ಹಾ,
Who is your first crush? No celebrities.
ನಿನಗೇನೆ
No celebrities Name.
No celebrities.
ವಯಸ್ಸಲ್ಲ?
Crush ಯಾರ ಮೇಲೆ ಆಗುತ್ತೆ?
ಹುಡುಗಿ ಮೇಲೆ ಆಗುತ್ತೆ.
ಏ ಇಲ್ಲ, ಹುಡುಗರ ಮೇಲೆ ಹೇಳ್ಬೇಕು ನಮಗೆ.
ಹುಡುಗರು.
ಹುಡುಗಿ ಮೇಲೆ ಅಂದ್ಮೇಲೆ ಅವಳು ಮಂದಾರ ಅಂದ್ಬಿಡ್ತಾಳ.
ಬೇಕಾ?
ಹೌದು.
ಯಾರು ಇಲ್ಲ.
ಹಾಗಂತ ಯಾಕೆ ಹೇಳ್ತೀಯ? ಯಾರೋ ಚಿಕ್ಕ ಮಕ್ಳು ಹೇಳು, ಅವಾಗೂ ಗೆದ್ದಂಗೇನೆ.
ಸಾತ್ವಿಕ್ ಬೇಡ.
ಅಯ್ಯೋ ನಿನ್ನ.
ಆಯ್ತು, ಕೇಳ್ತೀನಿ.
ಹಾ.
ಫಸ್ಟ್ ಕ್ರಶ್ ಧನುಷ್.
ಹಾ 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 ನಿಜ?
ಹಾ ಹ್ಮ್ ನಿಜ.
ಇವಾಗ್ಲೂ ನನಗೆ ಡೌಟ್ ಇತ್ತು.
ನಿಜವಾಗ್ಲೂ ಟ್ರೂತೆ. ಸ್ಕೂಲ್ ಟೈಮಲ್ಲಿ ಕಾಲೇಜ್ ಟೈಮಲ್ಲಿ ಯಾರು ಹೋಗಿಲ್ಲ.
ಇಲ್ಲ, ಸ್ಕೂಲ್ ಟೈಮಲ್ಲೇ ಸಿಕ್ಕಿದೀರು.
ಹಾ,
ಈಗ ಹೇಳ್ತೋಳೆ ಗುರು.
ನೀವಿಬ್ರದ್ದು ಲವ್ ಮ್ಯಾರೇಜಾ ಅರೇಂಜಾ?
ಅವೆಲ್ಲ ಹೇಳಕ್ಕಾಗಲ್ಲ.
ಒನ್ ಮಿನಿಟ್ ಅಷ್ಟರಲ್ಲಿ ಅವಳಿಂದ ನೀವು ಕಿಸ್ ತಗೋಬೇಕು ಏನಾರ ಆಗ್ಲಿ. ಒನ್ಲಿ ಒನ್ ಮಿನಿಟ್ ಅಷ್ಟೇ ಟೈಮು ಅಷ್ಟೇ.
ನಾನು ಒಂದ್ ಅವರ್ ಕಾಯ್ದ್ರು ಕೊಡಲ್ಲ.
ಅದ್ ನಮ್ಗೆ ಗೊತ್ತಿಲ್ಲ, ನೀವು ಇರ್ತೀರ, ನೀವ್ ಹೆಂಗ್
ಆಯ್ತು ಹೋಗ್, ಅಷ್ಟೇ ತಾನೆ, ಕೊಡಮ್ಮ.
ಹಾ
ಕನ್ವಿನ್ಸ್ ಮಾಡ್ತೀರಾ ಹೆಂಗ್ ಮಾಡ್ತೀರಾ ಇಲ್ಲ.
ಕೊಡಲ್ಲ
ನೀನ್ ಅಷ್ಟ್ ಲೀಸ್ಟ್ ಕೊಡ್ಬಾರ್ದು,
ಕೊಡಲ್ಲ. ನಾನ್ ಗೆಲ್ಬೇಕು ಅಂದ್ರೆ ನಾನು ಕೊಡಲ್ಲ.
ದಿವ್ಯಾ, ಹಾ
ನಾನ್ ಗೆಲ್ಬೇಕು ಅಂದ್ರೆ ನಾನು ಕೊಡಲ್ಲ.
ನೀನ್ ಗೆಲ್ಬೇಕು ಅಂತಲ್ಲ, ಅವ್ರು ಗೆಲ್ಬೇಕು ಅಂದ್ರೆ
ನಾನ್ ಗೆಲ್ಬೇಕು ಅಂತ ನೀನ್ ಗೆಲ್ತೀಯ ಇಲ್ಲಿ?
ಕನ್ವಿನ್ಸ್ ಮಾಡಿಸ್ಕೊ. ನಿನ್ಗೆ ಏನ್ ಬೇಕು ಅವ ಆಸೆ ಈಡೇರ್ಸ್ಕೊ, ಮಾಡಿಸ್ಕೊ, ಎಷ್ಟೊಂದ್ ಚಾನ್ಸ್ ಐತೆ.
ನೀವು ಏನೋ ಕ್ವಶನ್ ಕೇಳು. ಹ್ಞೂ, ಒಂದ್ ಕೊಡ್ಬೇಕು ಅಂತ ಏನಾರ ಒಂದು ಟಾಸ್ಕ್ ಕೊಡು ದಿವ್ಯಾ.
ನೀ ತರ ಮಾಡು, ನಾನ್ ಕೊಡ್ತೀನಿ.
ಟಾಸ್ಕ್ ಟಾಸ್ಕ್
ಟಾಸ್ಕಲ್ಲಿ ಟಾಸ್ಕು ನೋಡು, ಚಾನ್ಸ್ ಇದೆ.
ಹ್ಮ್, ಟಾಸ್ಕ್ ಅಲ್ಲಿ ಟಾಸ್ಕ್ ನೋಡು,
ನಾನೇನಾದ್ರು ಕೇಳ್ಬೇಕಾ?
ಏನಾರ ಕೇಳ್ಬಿಟ್ಟು ನೀನ್ ನಿನ್ನಿಷ್ಟ, ಹೇಗೆ ಕೊಡ್ತೀಯ ಕೊಡ್ಬೋದು.
ನಿನ್ಗೇನ್ ಬೇಕು
ನೋಡಿ, ನೀನ್ ಕೊಡ್ರೆ
ಏನೋ ಒಂದ್ ವಿಶ್ ನಾನು ನಿಂಗೆ ಫುಲ್ಫಿಲ್ ಮಾಡಿಸ್ಕೊ, ಯಾವ್ದಾದ್ರು ಇರ್ಲಿ.
ಇದು ಮಾಡ್ಬೇಕು.
ಅಯ್ಯೋ, ಇದಕ್ಕೆ ಬೇಡ ಇದು.
ಹಾ ದಿವ್ಯಾ, ಕಮಾನ್, ಕ್ವಶನ್ ಕೇಳಿ.
ನಾನ್ ಕ್ವಶನ್ ಕೇಳ್ಬೇಕಾ ಏನಕ್ಕೆ?
ದಿವ್ಯಾ, ನಾವು ಕಿಸ್ ಕೊಡ್ಬೇಕು ಅಂತ ಹೇಳ್ದು, ಕೆನ್ನೆ ಕೊಡ್ಬೇಕು ಅಂತ ಹೇಳಿದ್ವಾ? ಫ್ಲೈಯಿಂಗ್ ಕಿಸ್ ಕೊಟ್ಬಿಡು ದಿವ್ಯಾ.
ಹೌದು. ಹ್ಮ್
ಅಯ್ಯೋ ನೀನು ಇಬ್ರು ಬಂದಿರೋದೇ ಬೆಸ್ಟ್.
ಪಾಪ ಬಾಯ್ ಬಂದಿತ್ತು, ಬಾಯ್ ಬರ್ಲಿಲ್ಲ.
ಕೀರ್ತನ, ಕ್ವಶನ್ ಅವ್ರು ಮಾಡಿದ್ದು ಚೆನ್ನಾಗಿತ್ತಾ?
ಏನು
ಪಾಯಿಂಟ್ ಕೊಡ್ಬೋದಾ?
ಝೀರೋ ಯಾಕೆ ಕೊಡ್ತೀಯ?
ಇಬ್ರಿಗೂ ಪಾಯಿಂಟ್ ಇಲ್ಲ ಬಿಡು.
ಏನಕ್ಕೆ?
ಝೀರೋ ಝೀರೋ.
ಏಯ್ ದಿವ್ಯಾ ಗೆದ್ರು ಇದ್ರಲ್ಲಿ.
ಹಾ, ನಾನ್ ಗೆದ್ದೆ.
ಹ್ಮ್
ತಂಗಿದ್ ಎಲ್ಲಿ ಬಿಟ್ಕೊಡ್ತೀರಾ ಎಲ್ಲಾದ್ರು? ನೋಡಿದಾರೆ
ಡೇರ್
ಸೇಮ್ ಅವರಿಂದ ನೀನ್ ತಗೋಬೇಕಷ್ಟೇ.
ನೀ ಕಿಸ್ ತಗೋಬೇಕು.
ತಂಗಿಸ್ ಕೊಡಲ್ಲ.
ಆಯ್ತು ಕೊಡು ಕಿಸ್.
ಆಯ್ತು ಕೊಡು ಕಿಸ್ ಅಂತೆ.
ನೋ ವೇ.
ಇಲ್ಲ ಸೋತ್ ಬಿಡ್ತೀಯ, ತಗೋತೀಯ, ಬೇಗ ಹೇಳ್ಬೇಕು.
ಸೋಲ್ತ್ಯ ನೀನು?
ಆಯ್ತು ಕೊಡಿ ಒಂದ್ ಕಿಸ್.
ಆಯ್ತು ಒಂದ್ ಕೊಡಿ ಒಂದ್ ಕಿಸ್.
ನನಗೆ
ಒಂಚೂರು ರೊಮ್ಯಾಂಟಿಕ್ ಆಗಿ ಕೇಳ್ಕೊಡ್ತಾರೆ.
ಕೊಡಲ್ವಾ?
ಕೊಡಲ್ವಾ? ಕೊಡ್ತೀನಿ
ಕೊಡಲ್ಲ, ಕೊಡ್ತೀನಿ.
ಬೇಗ, ಇನ್ ತರ್ಟಿ ಸೆಕೆಂಡ್ಸ್ ಅಷ್ಟೇ ಇರೋದು ದಿವ್ಯಾ.
ಯಾಕೆ ಕೊಡ್ಬೇಕು ಹೋಗ್ಲಿ?
ಏ ಇಲ್ಲಾಂದ್ರೆ ಇದನ್ನ ನಿನ್ಗೆ ಪಾಯಿಂಟ್ ಕೊಡ್ತೀನಿ ನೋಡು.
ಬೇಡ, ನಂಗೆ ಪಾಯಿಂಟ್ ಬೇಡ.
ರೀಸನ್ ಹೇಳು ಕೊಡ್ತೀನಿ.
ಏನ್ ರೀಸನ್ ಹೇಳಿ?
ನಂಗೆ ಗೆಲ್ಬೇಕು, ಅದಕ್ಕೆ ಕೊಡೋನು.
ಅಷ್ಟೇ, ನನ್ನನ್ನು ಗೆಲ್ಸಲ್ವಾ ಅನ್ನು ಅಷ್ಟೇ.
ಏ ಬೇಡ, ಇದು ನಾನು ಸೋಲ್ತೀನಿ.
ಆಡ್ತಾರದ್ ಇಬ್ರು, ಆನ್ಸರ್ ನೀವು ಇಬ್ರೇ ಮಾಡ್ತೀರಾ.
ಏ ಇದ್ರೊಳಗೆ ನಾನು ಸೋಲ್ತೀನಿ, ನಾನು ಸೋಲ್ತೀನಿ.
ಆ? ಹೌದಾ?
ಹ್ಮ್
ನಿಮ್ಮ ಪಾಪಗೆ ಕೊಟ್ಟಿದ್ರೆ ನೀವು ಕೇಳಿದ ತಕ್ಷಣ.
ಐಡಿಯಾ ಕೊಟ್ಟಿದ್ದು ನೀವಿಬ್ರು ಹೇಳ್ಬೇಕು. ನಾನಿದ್ದ ಅವ್ರು ಕೊಡಕ್ಕೆ ರೆಡಿ ಆಗಿದ್ರು ಇಲ್ಲೇ ಕೊಡ್ಬೇಕಂತ ನೀವು ಹೇಳ್ಕೊಡ್ತೀರಿ.
ಹೋಯ್ತಾ ಇದು ಕ್ಲಾಸ್? ಓಕೆ.
ಆಪ್ಷನ್ ಇಲ್ಲ.
ಸುಸ್ತಾಯ್ತ ಹಂಗೆ ಕೂತ್ಕೊಂಡೆ.
ವಾ
ಬೈಕ್ ಬರ್ತಿದ್ಯಾ?
ಕಷ್ಟ. ಸೋಲ ತೆಗೀರಿ ಹೋಗ್ಲಿ ಅಂತಾಳ ಆಮೇಲೆ ಒಬ್ಳೆ.
Hi everyone, welcome back to our YouTube channel. Next ಇವತ್ತಿನ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಇವತ್ತಿನ ಗೆಸ್ಟ್ ಯಾರು ಗೊತ್ತಾ?
ಲೇ
ಇವ್ರು ನಮ್ಮ ಬಾವ, ಇವ್ರು ನಮ್ಮ ಅಕ್ಕ. ಇವ್ರಿಬ್ರ ಜೊತೆ ಇವತ್ತಿನ ಪೂರ್ತಿ ಆಗಿರುತ್ತೆ.
ಮಧ್ಯದಲ್ಲಿ ಇವ್ರು ಯಾವರು? ಇವ್ರು ಯಾವರು?
ಯಾರಿದು?
ಗೊತ್ತಿಲ್ವಾ?
ಇದ್ಯಾರು ಕೋತಿ?
ಯಾರಿದು?
ಮಧ್ಯ ಇವ್ರು ಯಾವ್ರ? ಕ
ಏಯ್, ಕೀರ್ತನ ಯಾರು ಅದು?
ಈ ಯಾರು?
ಕೀರ್ತನ ಯಾರು? ಇವರೇ ನೋಡಿ ಕೀರ್ತನ, ನಮ್ ಸಿಸ್ಟರ್.
ಹೌದು, ಇದು ಇದೇ ಅಲ್ಲ, ಆಲ್ಮೋಸ್ಟ್ ಮೂರ್ ಮೂರೋ ನಾಲ್ಕು ಲಾಗಲ್ಲ ಇವ್ರೇ ಕಿರ್ತಾರೆ ಇವರೇ ಕಿರ್ತಾರೆ ಅಂತ ತೋರಿಸ್ಬಿಟ್ಟಾರೆ.
ಇನ್ನೊಂದ್ರಲ್ಲಿ ತಂಗಿ ಗೊತ್ತಿರೋಷ್ಟು ಅಕ್ಕನ್ ಗೊತ್ತಿಲ್ವಾ? ಆದ್ರೆ ಏನು ಮಾಡಕ್ಕಾಗಲ್ಲ, ತುಂಬಾ ಬ್ರಿಲಿಯಂಟ್ ಇದು. ಹೇಳು ದಿವ್ಯಾ ಸ್ವಲ್ಪ ಕೀರ್ತನ ಬಗ್ಗೆ.
ಹ್ಮ್ ತುಂಬಾ ಬ್ರಿಲಿಯಂಟ್ ಇದು, ಎಲ್ಲ ಗೊತ್ತು, ಎಲ್ಲಾ ತರ ಗೊತ್ತು.
ಯಾವ ಥರ?
ಹಿಂಗೆಲ್ಲ ಏನಿಲ್ಲ,
ಡ್ರೀಮ್ ಬಾಯ್ ಬಗ್ಗೆ ಇರುವ ಕನಸುಗಳು ಗೊತ್ತೇ? ಹೇಳಕ್ಕೆ.
ಜೀವನದಲ್ಲಿ ಯಾವತ್ತು ಕನ್ಸಿರ್ಬೇಕು ಸುಮ್ಮನೆ.
ಕನ್ಸಿರ್ಬೇಕು.
ಆದ್ರೆ ಸದ್ಯಕ್ಕೆ ಈಗ ಓದ್ತಾ ಇದ್ದಾರೆ. ಓ, ಎಜುಕೇಶನ್.
ಅದಕ್ಕೆ ನೀನು ಓದೋ ಕಡೆ ಕನ್ಸು ಮಾಡು, ಹುಡ್ಗನ್ ಕಡೆ ಕನ್ಸ್ ಕಾಣ್ಬೇಡ.
ನನಗೆ ಡ್ರೀಮ್ ಅಂತ ಹೇಳಿದೆ, ಯಾವ ತರ ಡ್ರೀಮ್ ಅಂತ ಹೇಳಿದ್ದೀನ?
ಬರ್ಬೇಕಾದ್ರೆ ಹೇಳ್ತಿದ್ದಲ್ಲಪ್ಪ, ಇದೇ ತರ ಹುಡ್ಗ ಬೇಕು, ಅದೇ ತರ ಹುಡ್ಗ ಬೇಕು.
ಏನಂತ ನಾನು ಹೇಳಿಲ್ಲ ಹಂಗೆಲ್ಲ,
ಏ ನಿಜ ಹೇಳು,
ಹೇಳಿಲ್ಲ.
ಅದೇ ರೋಡಲ್ಲಿ ಬರೋರಿಗೆಲ್ಲ ಗಂಡು ಮಕ್ಳಿಗೆಲ್ಲ ಕಮೆಂಟ್ ಹೊಡಿತೀರಾ?
ಆ ಥರ ಎಲ್ಲ ಇಲ್ಲ ಬಾಬಾ, ಸುಳ್ಳು ಸುಳ್ಳು ಹೇಳ್ತಾರೆ.
ಹುಡ್ಗ ಕರೆಕ್ಟ್ ಆಗಿರ್ಬೇಕಂತೆ, ಹುಡುಗಿರು ಹೆಂಗಾದ್ರೂ ಚೇಂಜ್ ಆಗಿ ಹೋಗ್ಬೋದಂತೆ, ಚೇಂಜ್ ಮಾಡ್ಬೋದಂತೆ.
ಹ್ಮ್
ಹುಡುಗರು ಹುಡುಗರ್ನ ಪೆಂಗ ಇದ್ದಂಗೆ ಇರ್ತಾರಂತೆ, ಚೇಂಜ್ ಮಾಡಕ್ಕಾಗಲ್ವಂತೆ.
ನೀವು ಅನ್ಕೋತೀರಾ ಅಷ್ಟೇ.
ಅದು ಇವ್ರ ಇವ್ರ ಡೈಲಾಗ್ ಅದು.
ನಾನು ಹೇಳಿದ್ದಂಗಲ್ಲ.
ಅದು ಬಿಫೋರ್ ಮ್ಯಾರೇಜ್ ಮಾಡ್ಬೋದು, ಆಫ್ಟರ್ ಮ್ಯಾರೇಜ್ ಮಾಡೋಕ್ಕಾಗಲ್ಲ.
ಹ್ಮ್ ನಿನ್ ಫನ್ನಿಗೆ ನಾನೇ ಬೇಕಿತ್ತ?
ದಿವ್ಯಾ ಆಕ್ಲಿಸ್ತಿದ್ದ, ನಿದ್ದೆ ಬರ್ತಿದ್ಯಾ?
ಇಲ್ಲ.
ಹಾ,
ಹೊಟ್ಟೆ ಇಷ್ಟ ಇದೆ.
ಓಕೆ, ಇವಾಗ ಇಬ್ರನ್ನ ಯಾರು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಕೇ ನೋಡಕ್ಕೋಸ್ಕರ ಒಂದ್ ಒಂದ್ ಸ್ವಲ್ಪ ಕ್ವಶನ್ಸ್ ಕೇಳ್ತೀವಿ, ನೋಡೋಣ ಯಾರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ.
ಹೇಳು ಕೀರ್ತನ. ನೀವಿಬ್ರು ಸಿಕ್ಕಿ ಎಷ್ಟು ದಿನ ಆಯ್ತು ಒಬ್ರಿಗೊಬ್ರು?
ಟೂ ಡೇಸ್ ಟೂ ಡೇಸ್ ಅಲ್ಲಿ ಇಷ್ಟೊಂದಾ?
ಅಲ್ಲ ಅಲ್ಲ, ಇನ್ನೂ ಜಾಸ್ತಿ ಆಗಿದೆ.
ಮೇ ಸೆವೆಂಟೀನ್ ಫಸ್ಟ್ ಮೀಟ್ ಆಗಿದ್ದು.
ಆಯ್ತು.
ಏ ಅಲ್ಲಪ್ಪ, ಇವಾಗ ರೀಸೆಂಟ್ ಆಗಿ ಮೀಟ್ ಆಗಿ
ರೀಸೆಂಟಾಗಿ ಹೇಳ್ತಾ ಇದ್ರೆ ಫಸ್ಟ್ ಟೈಮ್ ಮೀಟ್ ಆಗಿರೋದಂತೆ
First time first time
ರೀಸೆಂಟ್ ಅಲ್ಲ, first meet.
May seventeenth.
May seventeenth year ಹೇಳಲ್ಲ?
ಟ್ವೆಂಟಿ ಟ್ವೆಂಟಿಲೇ ಯಾವ್ದು ಗೊತ್ತಿಲ್ಲ.
Twenties
twenty twenty
twenty ಟ್ವೆಂಟೀಸ್ ಕೋವಿಡಾ?
twenties ಯಾವ ಟ್ವೆಂಟೀಸ್ ಅಂತ ಗೊತ್ತಿಲ್ಲ.
ಕೋವಿಡ್ ಇದ್ದಾಗ.
ಕೋವಿಡ್ ಬ್ಯಾಚ್, ಕೋವಿಡ್ ಬ್ಯಾಚ್ ಇದೆ.
ಹ್ಮ್ ಇಬ್ರು ಕೋವಿಡ್ ಟೈಮಲ್ಲಿ ಮೀಟ್ ಆಗಿದ್ದು.
ನೋಡೋಣ, ಮುಂದಿನ ದಿನಗಳಲ್ಲಿ ಹೇಳಿರಂತೆ ಇವೆಲ್ಲ ಕ್ವಶನ್, ಓಕೆನಾ?
ಹ್ಮ್
ಅದೊಂದು ಲಾಗಿರುತ್ತೆ. ಎಲ್ಲರೂ ಪಾಪ ಕೇಳ್ತಾ ಇದ್ದಾರೆ, ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ, ಏನೇನು ಕತೆ ಏನೇನು ಅಂತ.
ನಿಮ್ಗೆ ಅನ್ಸುತ್ತಾ ಹೋಗ್ಲಿ
ಈ ಅದು ಹೆಂಗ್ ಗೊತ್ತಾ, ಈಗೂ ಉಂಟೆ ಅಂತ ಮಾಡೋಣ.
ಓಕೆ ಓಕೆ, ಇವಾಗ ಪ್ಲಾನ್ ಹೇಳ್ಬಿಡು ಕೀರ್ತನ.
ಹೇಳುದ್ನಲ್ಲ ಜಸ್ಟ್ ಈಗ, ಇಬ್ರಲ್ಲಿ ಯಾರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದಾರೆ ಕ್ವಶನ್ಸ್ ಕೇಳ್ತೀವಿ ಅಂತ.
ಹಾಂ ಓಕೆ, ಓಕೆನಾ?
ಹ
ಈಗ ನಿಮ್ಮ ಮಧ್ಯೆ ಎಂತಕ್ಕೆ ನೀವು
ನಾನ್
ಕಬಾಬ್ ಕಟ್ಟಿ
ನನ್ ಪಾಡಿಗೆ ನಾನ್ ಸೈಡಲ್ಲಿ ಇದ್ದೆ, ಬಂದು ಕೂರ್ಸ್ಕೊಂಡ್ರೆ ಕೂತಿದ್ದೆ.
ಮತ್ತೆ ಎದ್ದೋಗಿ ಇವಾಗ.
ನೋಡು, ರೆಸ್ಪೆಕ್ಟ್
ಬರೀ ಅನ್ರೆಸ್ಪೆಕ್ಟ್, ರೆಸ್ಪೆಕ್ಟೇ ಇಲ್ಲ. ಛೀ, ನಾನು ಇಲ್ಲಿ ಒಂದ್ ನಿಮಿಷನೂ ಇರಲ್ಲ.
ಈಗ ಇಲ್ಲೇ ಇರ್ತೀರಾ? ಡಿಸ್ಟೆನ್ಸ್ ಇರ್ಲಾ? ಕೀರ್ತನ ಬ್ಯಾಗ್ ಮಾಡ್ಕೊ ಮಧ್ಯೆ ತಂದು.
ಅಷ್ಟಲ್ಲೇ ಕೂತ್ಕೊಂಡ್ರೆ ಹೋಲ್ ಬೇಡ ಬಿಡು.
ಹೋಗ್ಲಿ ಬನ್ನಿ ಮೇಡಮ್, ಬರ್ತೀರಾ?
ಪಾಪ
ಅಲ್ಲೇ ಇರ್ತೀರಾ?
ಆಹಾ ಕಾಯ್ತಿರ್ತಾರೆ.
ಇದಕ್ಕೆ ಕಾಯ್ತಿದ್ರು ಅನ್ಸುತ್ತೆ ಫಸ್ಟ್ ಎದ್ದೋಗ್ಲಿ ಅಂತ.
ಹೇಳಿ, ಅದೇನು ಹೇಳಿದ್ರಲ್ಲ?
ಫ್ರೂಟ್
ಕೈಲಿ ರೋಸ್ ಕೊಟ್ಟು ಏನಾರು ಮಾಡಿಸ್ಬೇಕಪ್ಪ.
ಹಾ, ನೀವಾಗ ಏನ್ ಕೊಟ್ಟಿದ್ದಾರೆ?
ರೋಸ್ ಯಾರು ಕೊಡ್ಬೇಕು?
ಕಾಡಲ್ಲಿ ಅದೇ ಸಿಗೋದು.
ನಾನಂತೂ ಕೊಡಲ್ಲ, ಕೊಟ್ಟು ಕೊಟ್ಟು ಬೇಜಾರಾಗ್ಬಿಟ್ಟಿದೆ. ಆ ಕಡೆ ರಿಯಾಕ್ಷನ್ ಬರಲ್ಲ. ರೋಸ್ ಎಷ್ಟು ಬಾಡಾಗಿದೆ ಗೊತ್ತಾ?
ಹ್ಮ್ ಕವ್ಯ ಸಿಕ್ತು ನೋಡು.
ಹಾ
ಇವೆಲ್ಲ ನಿಮ್ಗೆ ಗೊತ್ತು.
ಒಂದೇ
ಹ್ಮ್ ಆಮೇಲೆ ಸೈಲೆಂಟ್ ಆಗೋದ್ರಲ್ಲಪ್ಪ ಯಾಕೋ?
Waiting for question.
Okay,
ಎಲ್ಲ ಕ್ವಶನ್ಗೂ ಕೇಳ್ಬಿಡ್ತಿರ್ತಾನೆ ಇರೋವೆಲ್ಲ.
ಮೂವತ್ತಾರು.
ಓಕೆ, ಇಲ್ಲ ಪಾಸ್ ಅಷ್ಟೇ. ಇಬ್ರಲ್ಲಿ ಯಾರು ಹೇಳ್ಬೋದಾ? ಒಬ್ರು ಹೇಳಿ ಸಾಕ?
ಇಬ್ರು ಹೇಳ್ಬೇಕು.
ಇಬ್ರು ಹೇಳ್ಬೇಕು, ಅವ್ರಿಗೆ ಇಷ್ಟ ಆಗಿರೋದು ನೀವ್ ಹೇಳ್ಬೇಕು ನೀವು.
ಯಾರು
ಹ್ಮ್
ಮತ್ತೆ
ಒಬ್ರಾದ ಒಬ್ರು ಕೇಳಿ, ಒಬ್ರಾದ್ಮೇಲೆ ಒಬ್ರನ್ನ.
ಹ್ಮ್
ಹ್ಮ್
ಅದೇನೆ ಇವಾಗ ಫೇವ್ರೆಟ್ ಫುಡ್ ಅಂದ್ರೆ ಅವಳು ನಿಮ್ ಫೇವ್ರೆಟ್ ಫುಡ್ ಹೇಳ್ಬೇಕು, ನೀವು ಅವ್ರ ಫೇವ್ರೆಟ್ ಫುಡ್.
ಹ್ಮ್ <laughs> ಇವಾಗಿಲ್ಲ.
ಮಾತಾಡಂಗಿಲ್ಲ.
ನಂಗೆ ಗೊತ್ತು.
ಓಕೆ,
ಹ್ಮ್
ನನಗೆ ಗೊತ್ತು.
ಸ್ಟಾರ್ಟ್ ಮಾಡ್ಲಾ?
ಹ್ಮ್
ಫಸ್ಟ್ ಕ್ವಶನ್, ಫೇವ್ರೆಟ್ ಫುಡ್ ಇಬ್ರದ್ದು.
ನಾನು ಹೇಳ?
ಹ್ಮ್ ನೀವು ಹೇಳು ಬಾವಂದ್ ಯಾವ್ದು ಫೇವ್ರೆಟ್ ಫುಡ್ ಅಂತ.
Chicken fry.
ಕರೆಕ್ಟಾ?
ರಾಂಗು ಕಬಾಬು.
ರಾಂಗು. ಕಬಾಬ್.
ಕಬಾಬ್ ಅಂತೆ. ಒಂದ್ ಹೊಡೀರಿ ಇವಾಗ, ನಿಮ್ ಚಾನ್ಸ್.
ದಿವ್ಯಂಗೆ
ದಿವ್ಯನ್ ಕಬಾಬ್ ಓಕೆ, ನಿಮಗೇನ್ ಇಷ್ಟ?
ಅಲ್ಲಪ್ಪ, ನನ್ ಕಬಾಬ್ ಓಕೆ, ನಿಮ್ಗೆ
ನಂಗ ಬಿರಿಯಾನಿ.
ಬಿರಿಯಾನಿ.
ಹೋ, ಇವಾಗ ಒಂದ್ ಪಾಯಿಂಟ್ ದಿವ್ಯಾಗ ಹೋಗಿ, ಯಾರಿಗೆ?
ತಪ್ಪು. ಹ್ಮ್ ಹ್ಮ್ ನೆಕ್ಸ್ಟ್ ಫೇವ್ರೆಟ್ ಕಲರ್.
ಧನುಷ್ ಅವ್ರಿಗೆ.
ಯಾರಿಗೆ?
ಇಬ್ರಿಗೂ ಅಷ್ಟೇ. ನಿಂದ ಹೇಳ್ಬೇಡ, ಬಾವಂದ್ ಹೇಳು, ಗೆಸ್ ಮಾಡು.
Pink.
White,
White. No, wrong. ಅವಳ್ದು?
Pink ಹಂಗೆ.
no. ಯಾವ colours?
Black, red.
Black, red. ನಿಮ್ದು?
ನನಗೆ
ಹ್ಞೂ, ಬ್ಲ್ಯಾಕ್ ರೆಡ್ ಬ್ಲೂ.
ಹ್ಮ್ ನಿಮ್ದು ಬ್ಲೂ. ಇಬ್ರು ಹೊಡ್ಕೊಳ್ಳಿ, ಇಬ್ರು ಹಂಗೆ. Favourite song. Song.
Song
ಹ್ಮ್
ದಿವ್ಯ ನನ್ಗೆ ಗೊತ್ತು, ದಿವ್ಯ ನನ್ಗೆ ಗೊತ್ತು.
ಅದು ಜೇಸ್ ಆಗ್ತಾ ಇರುತ್ತೆ
ನನ್ಗೆ ಗೊತ್ತು, ಇಲ್ಲ ಬೇಡ.
ನನಗೂ ಗೊತ್ತು.
ಗೊತ್ತಾ?
ಹ್ಮ್ ಗೊತ್ತಿರೋ ಸಾಂಗು ದ್ವಾಪರ ಇವಾಗ ಸದ್ಯಕ್ಕೆ.
ಅವಳ್ದು ಗೊತ್ತು.
ಚೇಂಜ್ ಆಗ್ತಾ ಇರುತ್ತೆ, ಒಂದೇ ಫಿಕ್ಸ್ ಆಗಿಲ್ಲ ನಾವು ಈಗ.
ಇವಾಗ ಸದ್ಯಕ್ಕೆ.
ಓಕೆ,
ಹ್ಞೂ.
ಈಗ ಸದ್ಯಕ್ಕೆ ಅದೇನಾ?
ಹ್ಮ್ ದ್ವಾಪರ ಇರೋದು ಮೂವಿದು.
ಓಕೆ. ಹ್ಮ್ ಹ್ಮ್
ಇವ್ರಿಗೆ ರವಿಚಂದ್ರ ಸಾಂಗು ಯಾವ್ದಾರು ಹಾಕೊಳ್ಳಿ, ಅದೇ ಅಷ್ಟೇ ಆನ್ಸರ್, ಕರೆಕ್ಟ್ ತಾನೆ?
ರವಿಚಂದ್ರನ್ ಸಾಂಗ್ ಇಷ್ಟ ಪರ್ಟಿಕ್ಯುಲರ್ ಆಗಿ ಯಾವ ಸಾಂಗ್ ಅಂತ ಇಲ್ಲ, ಅದಲ್ಲ, ಬೇರೆ ಸಾಂಗ್.
ಪರ್ಟಿಕ್ಯುಲರ್ ಯಾವುದೂ ಇಲ್ಲ. ಪ್ರೇಮಲೋಕ ಸಾಂಗ್ಗಳ ದಿವ್ಯನ್ ಫೇವ್ರೇಟು ಅದು ಮಾ ರವಿಚಂದ್ರ ಮಹಾಲಕ್ಷ್ಮಿ ಆ ಮೂವಿ ಸಾಂಗ್ ಇರಬೇಕು.
ಹ್ಮ್ ಇಲ್ಲ,
ಅದೇ ತಾನೆ, ನಮ್ಮೂರ ಯುವರಾಣಿ ಕಲ್ಯಾಣ ಅದಲ್ವಾ?
ಅದಲ್ಲ ಅದಲ್ಲ, ಅದು ಬೇರೆ ಮೂವಿ.
ಅದೇ ತಾನೇ ಮನುಷ್ಯರದು.
ಹಾಂ,
ಅದು ಇಷ್ಟ.
ನನ್ಗೂ
ಪಟ್ಟಂತೇಳಿ ಹೋಗಿ ಆಯಿತು.
ನನ್ನವಳು ನನ್ನವಳು
ಕರೆಕ್ಟ್.
ಓ
ಹ್ಞೂ
ಚಿನ್ನ ಮೂವಿದು, ರವಿಚಂದ್ರನ್ದು
ಓಡಿ ಇವಾಗ
ಹ್ಮ್
ಅದಿಷ್ಟನಾ?
ನೋಡಿದ್ಯಾ?
ನೋಡಿ ಚಿನ್ನ ನೋಡಿ.
ಹೇಳ್ಬೇಕಿತ್ತು.
ನಿಮಗೆ ಗೊತ್ತಿಲ್ಲ, ಅದಕ್ಕೆ <laughs> ಚೆನ್ನಾಗಿಲ್ಲ. ಗೊತ್ತಿರೋ ಹೇಳ್ಬೇಕಿತ್ತಾ?
Okay, next
Okay, favourite celebrity?
Sudeep.
Sudeep. Favourite actress?
Right,
Boy ಆಯ್ತು, ಆಕ್ಟರ್ ಆಯ್ತು, ಆಕ್ಟ್ರೆಸ್ ಯಾರು?
ನೀವು ಒಂದು ಕೇಳಿದ್ದು ಸೆಲೆಬ್ರಿಟಿ ಯಾರು ಹೇಳ್ಬೋದು
ಏ ಒಂದೇ ಸಾಕು.
ಆಯ್ತು, ಓಕೆ.
ಹೇಳಪ್ಪ.
ಅವ್ರ
ನಿನಗ
ಹ್ಞೂ ಗೊತ್ತಿಲ್ಲ, ಏಯ್ಟಿ ಪರ್ಸೆಂಟ್ ಗೊತ್ತಿಲ್ಲ
ಫೇವ್ರೆಟ್ ಸೆಲೆಬ್ರಿಟಿ ಯಾರು?
ಯಾರು ಗೊತ್ತಿಲ್ಲ.
ಗೊತ್ತಿಲ್ಲ
ಗೊತ್ತಿಲ್ಲ, ಹೇಳಿ ನೀವೇನೆ.
ಎಲ್ಲ ಲ್ಯಾಂಗ್ವೇಜಲ್ಲಿ ಇಷ್ಟ.
ಈ ವಿಡಿಯೋ ಹೆಂಗೆ ಕಂಟಿನ್ಯೂ ಆಗುತ್ತೆ, ಪಾರ್ಟ್ ಟು ಬರುತ್ತೆ. Thank you for watching. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೂ ಬಾಯ್.
ಬಾಯ್ ಮಾಡಿ, ಬಾಯ್.